ಬಂದು ಅಮ್ಮ, ಈ ಗುಡಿ ಒಳಗ ಆ ಪೂಜಾರಿ ಅದಾನೋ ಅಥವಾ ಇಲ್ಲೋ?
ಹಾ ಹಾ. ಹೌದು.
ಅಮ್ಮ, ನೀನಾದ್ರೂ ಕೂಗುವಂತಳಗು.
ಕರೀಲಿಲ್ಲ.
ಆದ್ರೆ ಅಮ್ಮ, ಬುಟ್ಟಿ ಒಳಗ ಏನಾದ್ರೂ ಮರ್ತ ಬಂದೇನು ಸ್ವಲ್ಪ ನೋಡುವ.
ಹೌದು, ನೋಡ್ತಾನ ಗಪ್ಪ ನನ್ನ ಮಗಳ.
ಏನ್ ಮರ್ತ ಬಂದ ನೋಡಿ ಈಗ.
ಏ ವಾ, ನನ್ನ ಮಗಳ.
ಹಾ. ಏನ?
ಉದಕರ್ ಏನೋ ಮರ್ತು ಬಂದೇವು ನಾವು.
ಹೌದಾ?
ಹಾ.
ಆಗ್ಲೇಮ್ಮ.
ಹಾ ಹಾ.
ನೀನು ಇಲ್ಲೇ ಕುಂಡ, ನಾ ಅಂಗಡಿಗೆ ಹೋಗಿ ಉದಿ ಉದಕಟ್ಟಿ ತಗೊಂಬರ್ತಾನ.
ಹೌದು. ಯವ್ವ ನೋಡವ, ಬ್ಯಾಡ ಅಂತೀನ, ನಾನು ಹೋಗ್ತೇನೆ ಅಂತನ.
ನೀ ಹೊಕ್ಕಿ?
ಹೌದವ್ವ.
ಮಂದಿ ಭಾಳ ಐತಿ.
ಹಾ ಹಾ.
ಇಲ್ಲೆಲ್ಲ ಕಾಲಾಗ ತುಳ್ದ ಏನಾರ ಮಾಡಿಗಿದ್ದಾರು.
ಹಾ ಹಾ.
ನಾ ಹೋಗಿ ತಗೊಂಬರ್ತ ನೋಡಿ, ಇಲ್ಲೇ ಕುಂಡ.
ಯವ್ವ ಬೇಗ ಬರ್ತೀಯಲ್ಲ?
ಆಗ ಬರ್ತೀನಿ.
ನನ್ನ ಮಗಳ ಲಗೋಟ ಬಾ.
ಏನು ಗೆಳೆಯ ಬಾಣ?
ಏನು ಸಂಗಣ್ಣ?
ಕಡಿದೆ ಬಿ ಚುಟಕ ತಗೊಂಬಂದೇನು?
ಏನು ಸಂಗಣ್ಣ, ಒಂದು ನೂರು ನೋಟ್ ಕೊಡ, ಚುಟ್ಟಾದ ಕಡಿದ ಕಡಿದ ಬ್ಯಾಲ ಸಿಗರೇಟ್ ಪ್ಯಾಕೆಟ್ ತರ್ತಾನೆ.
ಗೆಳೆಯ ತಗೋ ಅಂತ ನಾವು.
ಗ್ಯಾಸ್ ತೊಗೊಂಬರ್ತಾನ. ಏನು ಅಂಗಡಿ ಕರಣ್ಣ?
ಹಾ ಹೇಳ್ರಿ ಅಣ್ಣಾರ.
ಏನು ಅಂಗಡಿ ಅಂಗಡಿ ಕರಣ್ಣ?
ಹಾ ಹೇಳ್ರಿ ತಮ್ಮ.
ಏನ್ಪ ಅಣ್ಣ?
ಹಾ
ಅಣ್ಣ, ಊದಿನ ಪಾಕೆಟ್ ಕೊಡು ಅಂದ್ರಾಗ್ರಿ.
ಏನು ಅಂಗಡಿ ಕರಣ್ಣ?
ತಂಗಿ, ಹಾ ಹೇಳ್ರಿ.
ನನಗೊಂದು ಕಡಿದ ಚುಟ್ಟಾದ ಕೊಡ ಕೊಡಂತಾರ.
ಅಣ್ಣ, ನಂಗೆ ಲಗುಟ್ ಕೊಡ್ರಿ.
ಏನೋ ತಮ್ಮ, ಹೆಣ್ಮಕ್ಳು ಬಂದಾರ, ಸ್ವಲ್ಪ ತಡಿಲ.
ಏ ತಮ್ಮ, ಹೆಣ್ಣಗ ಹಿಡಿಬೇಡ, ಒಂದು ತಮ್ಮ ಅವಸರತೆ ಕೊಡ.
ಹಾ ಇಲ್ಲ ಹಂಗೇನ್ ತಿಳ್ಕೊಬೇಡ, ಅವ್ರು ಭಾಳ ದೂರ ಹೋಗಾರ್ದರ್ಥ.
ಹಾ.
ತಂಗಿಯ ನೀನು ಉದ್ನ ಕಡೆ ತೋಳಂತ ಹೋಗು.
ಅಣ್ಣ ಕೊಡ್ರಿ, ಅಣ್ಣ ರೊಕ್ಕ ತಗೋರಿ.
ತಮ್ಮ ಚುಟ್ಟ ಕಟ್ಟ ಕಡಿದೆ ಬಿ ನೀ ಯಾರು ತಗೊಳಂತ ನಾವು.
ಹಾ. ತಮ್ಮ ಕೊಡ್ರಿ ಅಂಗಡಿ ಕರಣ್ಣ.
ಏ ತಮ್ಮ ರೊಕ್ಕು.
ಏನು ಅಂಗಡಿ ಕರಣ್ಣ?
ಹಾ
ನಾ ಯಾರನ್ನು ಗೊತ್ತೈತಿಲ್ಲ ನನಗೆ.
ಏಪ ನೀ ಯಾರು ಅನ್ನೋದು ನನಗೇನು ಗೊತ್ತಾ?
ಹೇಳ ಅಂಗಡಿ ಕರಣ್ಣ, ನನಗೆ ಬಂದ ಬಾಳಣ್ಣ ಬಾಳಣ್ಣ ಅಂತಾರ ನೋಡ್ ತಮ್ಮ.
ಹಾ ಹಾ ಏನಪ್ಪಾ ಈ ಕೂಡಿದ ಮಂದ್ಯಾಗ ಬಾಳಣ್ಣನವ್ರು ಬಾಳ ಮಂದಿ ಅದಾರು, ಯಾವ ಬಾಳಣ್ಣ ಹೇಳ್ಬೇಕು ನೋಡು.
ಹಾ. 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 ನಿನಗೆ ಗೊತ್ತಾಗಿಲ್ಲ ತಮ್ಮ?
ಹಾ ಹಾ
ನನಗೆ ಬಂದ ಹುರ್ಕಡ್ಲಿ ಬಾಳಣ್ಣ ಹುರ್ಕಡ್ಲಿ ಬಾಳಣ್ಣ ಅಂತಾರ ನೋಡ್ ತಮ್ಮ.
ಏನು ಅಣ್ಣ ಹುರ್ಕಾಡ್ಲಿ ಬಾಳಣ್ಣಂದ್ರ ಬೆಕ್ ಹೊಂಗಲದೂರಾಗ ಬೆಕ್ಕಿಗೆ ಬೆದಿ ಕಲಿಸಿ ನಾಯಿಗೆ ಓಡಾಕ್ ಹಚ್ಚಿದ ಅವದಿ ಅಣ್ಣ, ನನ್ನ ರೊಕ್ಕ ಕೊಡ.
ಹಾ. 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 ತೋತಮ್ಮ ನೀನ್ ರೊಕ್ಕ. ಏನು ಮಾತಂಗಿ ಹೇಳ್ತೀನಿ ಕೇಳ.
ಅಣ್ಣ ಚಂದವಾಗಿ ಹೇಳ್ರಿ.
ಯಾಕೆ ತಂಗಿ
ಎಲ್ಲಿಗೊಂಟಿ ಅವಸಾರ ಹಾಗೆ ಸಿಂಗಾರ, ಬಡವನ ನಿನಗಿಲ್ಲ ದರಕಾರ.
ಏ ಯಾಕೆ ತಂಗಿ ಅಲ್ಲಿ ಅವಸರ?
ಹಾ.
ಬಡವನ ನಿನಗಿಲ್ಲ ದರಕಾರ. ಹೌದಾ?
ಅವತಾರ ಆಗಿದೆ ಸಿಂಗಾರ, ಬಡವನ ನಿನಗಿಲ್ಲ ದರಕಾರ.
ಹೌದು. ಏ ಯಾಕ ತಂಗಿಯಲ್ಲಿ ಗೊಂಟೆ ಅವಸರ ಆಗಿದೆ ಸಿಂಗಾರ, ಬಡವನ ನಿನಗಿಲ್ಲ ದರಕಾರ.
ಅಲಂಕಾರ ಸಾವುಕಾರ ಮಗಳಂಗ
ಶೀಲಾವತಿ ಹಣಿ ಮ್ಯಾಗ
ಚಂದೀರ.
ಏ ಹೊತ್ತ ಒಡವೆ ಇಟ್ಟದೆಲ್ಲ ಅಲಂಕಾರ, ಆ ಅಲಂಕಾರ, ಸವಕರ ಮಗಳಂಗ ಶೀಲಾವತಿ ಹಣಿ ಮ್ಯಾಲ ಚಂದಾರ.
ಏ ವಸ್ತ್ರ ಒಡವಿ ಇಟ್ಟ ದೆವ್ವ ಅಲಂಕಾರ,
ಸೌಕರ ಮಗಳ
ಶೀಲಾವತಿ ಹಣಿ
ಏ ಹೊತ್ತ ಒಡವೆ ಇಟ್ಟದೆಲ್ಲ ಅಲಂಕಾರ, ಆ ಅಲಂಕಾರ, ಆವತಿ ಹಣಿ ಮ್ಯಾಲ ಚಂದಾರ.
ಗಂಡ ಮೆಟ್ಟ ಗದಗಿನ ಚಾಪುರ ಬಸವಣ್ಣ ದೇವರ ಅತಾನ್ ಹೋಗಿ ಮಾಡ.
ಏ ಕಂಡ ಮೆಟ್ಟಗದಾಗಿನ ಶಾಪುರ
ಅಣ್ಣ ಚಂದವಾಗಿ ಹೇಳುಂತ್ರಾಗ್ರಿ.
ಎಲ್ಲ ತಂಗಿ ಹೇಳ್.
ಬಸವಣ್ಣ ದೇವರ ಆತನ್ಗೋಗಿ.